ಮಂಡ್ಯದಿಂದ ನೀವೇ ಸ್ಪರ್ಧೆ ಮಾಡಬೇಕು ಅನ್ನುವಂಥ ಮಾತನ್ನ ಬಿಜೆಪಿ ನಾಯಕರು ಹೇಳಿದಾರಂತೆ. ನೀವೇ ಸ್ಪರ್ಧೆ ಮಾಡಬೇಕು, ನಿಮ್ಮ ಮಗನಿಗಿಂತ ನೀವೇ ಸ್ಪರ್ಧೆ ಮಾಡಿದ್ರೆ ಒಳ್ಳೆಯದು. ಹೀಗಾಗಿ ಕುಮಾರಸ್ವಾಮಿ ಸ್ಪರ್ಧೆ ಬಹುತೇಕ ಫಿಕ್ಸ್ ಆಗುವಂಥ ಸಾಧ್ಯತೆಗಳಿದೆ. ಹಾಗಾದರೆ ಸುಮಲತಾ ಅವರ ಸ್ಥಿತಿಗತಿಗಳು ಏನೇನು? ಕುಮಾರಸ್ವಾಮಿ ಕೊನೆ ಕ್ಷಣದಲ್ಲಿ ಮನಸ್ಸು ಮಾಡಿದ್ದಾರೆ. ಜೆ ಡಿ ಎಸ್ಗೇನಾದರೂ ನಿಲ್ಲಿಸಬೇಕು ಅನ್ನೋದಾಗಿದ್ದರೆ ಸಿ ಎಸ್ ಪುಟ್ಟರಾಜ್ ಅವರು ನಿಲ್ಲಿಸಬೇಕು ಅನ್ನುವಂಥ ಚರ್ಚೆ ನಡೀತಾ ಇತ್ತು. ಆದರೆ ಈಗ ಕೊನೆ ಕ್ಷಣದಲ್ಲಿ ತಾವೇ ಅಖಾಡಕ್ಕೆ ಇಳಿಬೇಕು ಅಂತ ಕುಮಾರಸ್ವಾಮಿ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಮುಖಾಂತರ ಮತ್ತೊಮ್ಮೆ ಮಂಡ್ಯದ ಸ್ಪರ್ಧೆ ರಂಗೇರ್ತಾ ಇದೆ. ಹಲವಾರು ಚರ್ಚೆಗಳಿವೆ ಇಲ್ಲಿ. ನೋಡಿ, ಕಳೆದ ಬಾರಿ ಒಂದನ್ನು ಗಮನಿಸಬೇಕು. ಕಳೆದ ಬಾರಿಯ ಸ್ಥಿತಿ ಬೇರೆ ವಿಚಾರ. ಯಾಕಂದ್ರೆ ಅಂಬರೀಷ್ ಹೋಗಿದ್ರು, ಸುಮಲತಾ ಅವರು ಕಣಕ್ಕಿಳಿದಿದ್ರು, ಸ್ವಾಭಿಮಾನದ ಹೆಸರಲ್ಲಿ ಹೆಸರಲ್ಲಿ ಸರಗೊಡ್ಡಿ ಅವರು ಕೇಳಿದ್ರು, ನೀವು ದಯವಿಟ್ಟು ನೀವು ನೀವು ನನ್ನ ಮತ ನಿಮ್ಮ ಮತಗಳನ್ನು ನನಗೆ ಹಾಕಿ ಅನ್ನುವಂಥ ಒಂದು ರಿಕ್ವೆಸ್ಟನ್ನು ಮಾಡಿದರು. ಇದು ಒಂದು ಲೆಕ್ಕದಲ್ಲಿ ಬೇರೆದೇ ರೀತಿಯ ಗಾಳಿ ಸೃಷ್ಟಿ ಮಾಡಿತ್ತು. ಇಬ್ಬರಿಬ್ಬರು ಸ್ಟಾರ್ಗಳು ಪ್ರಚಾರಕ್ಕೆ ಬಂದಿದ್ದರು, ಯಶ್ ಮತ್ತು ದರ್ಶನ್. ಆ್ಯಂಡ್ ಇಡೀ ದೇಶ ಒಂದು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಲೆಕ್ಕದಲ್ಲಿ ಕಣ್ಣಿಟ್ಟಿತ್ತು ಮಂಡ್ಯ ಕ್ಷೇತ್ರದ ಬಗ್ಗೆ. ರಾಜ್ಯಾದ್ಯಂತ ಬೇರೆ ಬೇರೆ ಭಾಗದಲ್ಲಿ ಚುನಾವಣೆ ನಡೀತಾ ಇದೆಯೋ ಅಥವಾ ಮಂಡ್ಯದಲ್ಲಿ ಮಾತ್ರ ನಡೀತಾ ಇದೆಯೋ ಅನ್ನುವಂಥ ಒಂದು ಪ್ರಶ್ನೆಗಳಿದ್ದು. ಈಗ ನೋಡಿ, ಈಗ ಎಲ್ಲೋ ಒಂದು ಕಡೆಗೆ ಸುಮಲತಾ ಅವರಿಗೆ ಟಿಕೆಟ್ ಸಿಗುವಂಥದ್ದು ಡೌಟು ಅಂತ ಹೇಳಲಾಗ್ತಾ ಇದೆ. ಮೇಲಿಂದ ಮೇಲೆ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ ಸುಮಲತಾ. ನಿನ್ನೆ ಅವರು ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ಮಾತಾಡಿದ್ದಾರೆ. ಇವತ್ತು ಅಮಿತ್ ಶಾ ಅವ್ರ ಜೊತೆಗೂ ಕೂಡ ಚರ್ಚೆ ಮಾಡ್ತಾರೆ. ಬಹುಶಃ ಏನು ಅಂತಂದರೆ ದಳಪತಿಗಳೇ ಹೇಳೋ ಪ್ರಕಾರ ನಮಗೆ ಫಿಕ್ಸ್ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾದರೆ ಸುಮಲತಾ ಅವರ ಸ್ಥಿತಿಗತಿಗಳು ಏನೇನು? ಒಂದು ವೇಳೆ ಮತ್ತೊಂದು ಸರಿ ಏನಾದ್ರೂ ಮಂಡ್ಯದಿಂದ ಕುಮಾರಸ್ವಾಮಿ ಕಣಕ್ಕಿಳಿದ್ರೆ ಮತ್ತೆ ಮಂಡ್ಯ ಬೇರೆದೇ ರೀತಿಯಲ್ಲಿ ರಂಗೇರುತ್ತೆ. ಆ ಸಂದರ್ಭದಲ್ಲಿ ಸುಮಲತಾ ಅವರು ಏನಾದರೂ ಕುಮಾರಸ್ವಾಮಿ ಅವರ ಪರವಾಗಿ ಮತ ಕೇಳ್ತಾರಾ? ಹೊಂದಾಣಿಕೆ ಆಗುತ್ತಾ ಕೊನೆ ಕ್ಷಣದಲ್ಲಿ? ಸೊ ಇವೆಲ್ಲವೂ ಕೂಡ ಚರ್ಚೆ ಇದೆ. ಯಾಕಂದರೆ ಒಂದು ವೇದಿಕೆಯಲ್ಲಿ ಕೆಲವರು ಈ ಜಿ ಟಿ ದೇವೇಗೌಡರು ಏನೋ ಮಾತಾಡಿದ್ರು, ಅದಾದಮೇಲೆ ನಿಖಿಲ್ ಕುಮಾರಸ್ವಾಮಿ ಇನ್ನೇನೋ ಡೈಲಾಗ್ ಹೊಡೆದ್ರು, ಅದಾದಮೇಲೆ ಅದನ್ನೆಲ್ಲ ಸರಿ ಮಾಡೋಕ್ಕೆ ಕುಮಾರಸ್ವಾಮಿ ಅವರು ನನ್ನ ಸೋದರಿ ಇದ್ದಂಗೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಸೊ ಇಲ್ಲಿ ಈ ಇಲ್ಲಿ ತನಕ ಬಂದು ನಿಂತಿದೆ. ಮುಂದೇನು ನೋಡಬೇಕು. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಶಾಂತ್ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಸುನಿಲ್ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಅವರಿಬ್ಬರ ಜೊತೆಗೂ ನಾನು ಚರ್ಚೆ ಮಾಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಸುಮಲತಾ ಅವರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಸುಮಲತಾ ಅವರ ನಡೆ ಏನು ಬಹಳ ಕುತೂಹಲ ಕೆರಳಿಸಿದೆ. ಮೇಲಿಂದ ಮೇಲೆ ಅವರ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ. ದೆಹಲಿನಲ್ಲಿ ನಡ್ಡಾ ಅವರನ್ನ ಭೇಟಿ ಮಾಡಿದರು. ನಡ್ಡಾ ಅವರು ಕೂಡ ಅವರನ್ನ ಮನವೊಲಿಸಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟರಂತೆ. ಕುಮಾರಸ್ವಾಮಿ ನೋಡಿದ್ರೆ ನಾವೇ ಸ್ಪರ್ಧೆ ಮಾಡ್ತೀವಿ, ಅದರಲ್ಲಿ ಡೌಟ್ ಇಲ್ಲ ಅನ್ನುವಂಥ ಮಾತನ್ನು ಕುಮಾರಸ್ವಾಮಿ ಹೇಳ್ತಾರೆ. ಇನ್ನು ಸುಮಲತಾ ಪಟ್ಟು ಬಿಡದನ್ನೇ ಈಗ ಅಮಿತ್ ಶಾ ಅವರನ್ನು ಕೂಡ ಇವತ್ತು ಭೇಟಿ ಮಾಡ್ತಾರೆ.
ಒಂದು ಕಡೆ ಎಚ್ ಡಿ ಕುಮಾರಸ್ವಾಮಿ ಆಡ್ತಿರುವಂಥ ಮಾತುಗಳು, ಇನ್ನೊಂದು ಕಡೆಗೆ ಸುಮಲತಾ ಇಡ್ತಿರುವಂಥ ಹೆಜ್ಜೆಗಳು, ಎರಡೂ ಕೂಡ ಕುತೂಹಲ ಕೆರಳಿಸಿದೆ. ನಾವು ನಡ್ಡಾ ಅವ್ರ ಜೊತೆಗೆ ಮಾತುಕತೆ ನಡೆದಂಥ ವಿವರಗಳನ್ನು ಕೂಡ ನಿಮ್ಮ ಎದುರುಗಡೆ ಇಡ್ತಾ ಇದ್ದೀವಿ. ಇವತ್ತು ಅಮಿತ್ ಶಾ ಅವರನ್ನ ಭೇಟಿ ಮಾಡ್ತಾರೆ. ಇನ್ನೂ ಕೂಡ ಈ ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆಲ್ಲೋ ಒಂದು ಕಡೆಗೆ ಆಶಾಭಾವನೆ ಇದೆ. ಸಿಗುತ್ತೋ ಸಿಗಲ್ವೋ ಪ್ರಶ್ನೆ ಬೇರೆ, ಆದರೆ ಮಂಡ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಲೆಕ್ಕದಲ್ಲಿ ಏನು ಅಂದರೆ ರಂಗೇರ್ತಾ ಇದೆ, ರೆಬೆಲ್ ಲೇಡಿ ಬಿಡುವಂಥ ಸಾಧ್ಯತೆಗಳು ಕಡಿಮೆ ಇದೆ, ನನಗೆ ಕೊಟ್ಟೇ ಕೊಡ್ತಾರೆ ಅನ್ನುವಂಥ ನಂಬಿಕೆ ಸುಮಲತಾ ಅವರದ್ದು. ಮೊನ್ನೆಯಿಂದ ಅವರು ದೆಹಲಿನಲ್ಲೇ ಬಿಡುಬಿಟ್ಟಿದ್ದಾರೆ. ನಡ್ಡಾ ಅವರಿಗೆ ದುಂಬಾಲು ಬಿದ್ದಿದ್ರು, ಇಲ್ಲ ನೀವು ಟಿಕೆಟ್ ಕೊಡಲೇಬೇಕು ಅಂತ. ಅದಕ್ಕೆ ಬೇಕಾದಂಥ ಕಾರಣಗಳು ಏನೇನು ಅದೆಲ್ಲವನ್ನೂ ಕೂಡ ಹೇಳಿದ್ರು. ನಾನು ಬಿ ಜೆ ಪಿ ಬೆಂಬಲಿಸಿದ್ದೀನಿ, ಹಿಂದೆ ಜೆ ಡಿ ಎಸ್ ಅಷ್ಟೊಂದು ಪ್ರಬಲವಾಗಿದ್ದಂಥ ಸಂದರ್ಭದಲ್ಲೂ ಕೂಡ ನಾನು ಗೆದ್ದು ಬಂದಿದ್ದೀನಿ, ಗೆಲುವಷ್ಟು ಸುಲಭ ಇರಲಿಲ್ಲ, ಎಷ್ಟು ಅಂತರದಿಂದ ಗೆದ್ದೆ ನಾನು, ಎಷ್ಟರ ಮಟ್ಟಿಗೆ ನಾನು ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ದೀನಿ, ನಾನು ಛಾಪ್ ಮೂಡಿಸಿದ್ದೀನಿ, ನನ್ನ ಪರವಾಗಿ ಅಲೆ ಇದೆ, ಇವೆಲ್ಲ ಸಂಗತಿಗಳನ್ನು ಕೂಡ ಸುಮಲತಾ ನಡ್ಡಾ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನಡ್ಡಾ ಅವರು ಕೂಡ ಎಲ್ಲ ವಿವರಗಳನ್ನು ಆಲಿಸಿದ್ದಾರಂತೆ, ಕೇಳಿದಾರಂತೆ. ಕೊನೆಗೆ ಅವ್ರು ಹೇಳಿದ್ದೇನು ಅಂತಂದರೆ, ನೋಡಿ ಕಾರಣಾಂತರಗಳಿಂದ ನಾವು ಹಿಂಗೆ ಬಿಟ್ಕೊಡ್ಬೇಕಾಗತ್ತೆ ಕ್ಷೇತ್ರವನ್ನು, ಅದಕ್ಕೋಸ್ಕರ ನೀವು ಯಾವ ಕ್ಷೇತ್ರ ಕೇಳಿದ್ರು ಅಂದರೆ ಇರುವಂಥ ಕ್ಷೇತ್ರಗಳಲ್ಲಿ ಚಿಕ್ಕಬಳ್ಳಾಪುರ ಕೇಳಿದ್ದೀರಾ, ನಾವು ಕೂಡ ತಯಾರಿದ್ದೀವಿ ಅನ್ನುವಂಥ ಮಾತು. ಚಿಕ್ಕಬಳ್ಳಾಪುರ ಈಗಲೇ ಒಂದು ಲೆಕ್ಕದಲ್ಲಿ ದೊಡ್ಡ ಗೊಂದಲ ಇದೆ. ವಿಶ್ವನಾಥ್ ತನ್ನ ಪುತ್ರ ಅಲೋಕ್ ಅವರಿಗೆ ಟಿಕೆಟ್ ಕೊಡಿಸಬೇಕು ಅಂತ ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಕಾರ್ ರ್ಯಾಲಿ, ಬೈಕ್ ರ್ಯಾಲಿ, ಬೇರೆ ಬೇರೆ ಕಡೆಗೆ ರ್ಯಾಲಿಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಬಿ ಜೆ ಪಿ ಕಚೇರಿಯನ್ನು ಕೂಡ ಅವರು ಉದ್ಘಾಟನೆ ಮಾಡಾಯಿತು. ಇನ್ನು ಸುಧಾಕರ್ ಪಟ್ಟು ಬಿಡದೇ ಓಡಾಡ್ತಾ ಇದ್ದಾರೆ, ನನಗೆ ಟಿಕೆಟ್ ಬೇಕು ಅಂತ. ಅಂಥ ಸಂದರ್ಭದಲ್ಲಿ ಸುಮಲತಾ ಅವರು ನಡ್ಡಾ ಅವರಿಗೆ ಕೇಳಿದ ಒಂದೇ ಪ್ರಶ್ನೆ, ನನಗೆ ಆ ಕ್ಷೇತ್ರದ ಬಗ್ಗೆ ವಿವರಗಳಿಲ್ಲ, ನಾನು ಯಾವ ಹಳ್ಳಿನಲ್ಲೂ ಓಡಾಡಿಲ್ಲ, ಯಾವ ನಾಯಕರ ಜೊತೆ ಸಂಪರ್ಕ ಇಲ್ಲ, ನಾನು ಹೇಗೆ ಅಲ್ಲಿ ಹೋಗಿ ನಿಂತ್ಕೊಳ್ಳಿ, ಮಂಡ್ಯನೇ ಕೊಡಿ ಎನ್ನುವಂಥದ್ದು ಇವರ ಪಟ್ಟು. ಸುಮಲತಾ ಇವತ್ತು ಅಮಿತ್ ಶಾ ಅವರನ್ನು ಕೂಡ ಭೇಟಿ ಮಾಡ್ತಾ ಇದ್ದಾರೆ.